ಅಂತ ದಿಪ್ನಾಗ ಇನ್ನಿತ ಲಾಗುಡು ಸ್ಪೆಷಲ್ ಎಂಟ್ರಿ ಎನ್ನ ಬೋಟಿದಿ ಮನ್ಪ ಆಯ್ನತ್ ಬೇಗ ಪೂರ ಎಲ್ಲ ಪೋದು ಸುರಕ್ಷಾ ವಿಗ್ಗು ಅಂಡರ್ಸ್ಕೋರ್ ಆಚಾರ್ಯನ್ ಫಾಲೋ ಮಲ್ಪಲೆ. ಐಟ್ಲ ಎಂಟರ್ಟೈನ್ಮೆಂಟ್ the ಪೂರ ಬರ್ಪುಂಡ
ಹ್ಮ್
ಬರ್ಪುಂಡು.
ಬರ್ಪುಂಡು ಹೊರದಿ ಫೋಟೋ. ಆಮಿ ಹೇಳು, ಎಂತಾದ್ರೊಂದು ಮನದಾಳದ ಮಾತು.
ಹಾ ಹೇಳಿ ಹೇಳಿ.
ದಾದ ಎಂಕುಲು ಮೂಜಿ ಜನ ಒಟ್ಟು ಪೋವೊಂದುಲ್ಲ.
ನಿನ್ನ ಒಂದು ಪೂರ್ವ ಜನ್ಮದ ಪುಣ್ಯ ಇಲ್ಲಿಗೆ ಬಂದದ್ದು ಹೇಳು.
ಹೌದು.
ಎಂಕಲ್ ನಾವು ಬುದ್ಧಿವಂತಿಕೆ ಬಂದವು ಜನ್ಮ ಜನ್ಮಾಂತರದ ಅಜ್ಜಿಯರು ಪೂರ ಅಮ್ಮ ಕೊರ್ತಿರುವಂತದ್ದು. ಅಮ್ಮ ಇತ್ತೆ ಅಮ್ಮ ಇತ್ತೆ ಚೂಚೂರು ಹೆಂಗ್ ಕೊರೊಂದಿಲ್ಲ.
ಬರವು.
ಮಲ್ಲ ಮದಿಮೆಗೆ ಏನು ತಾಯಿ ಹೋಯ್ತಂದು.
ಹಾ, ನಮ್ಮ
ಹ್ಞೂ, ಆ ನಮ್ಮ ಮದುವೆ, ಸಾರಿ. ನೀನು ಮಾತಾಡಿದ ಕಮ್ಮಿ ಆಯ್ತು ಆ್ಯಕ್ಚುಲಿ.
ಅವ ಇನ್ನು ನೆಕ್ಸ್ಟ್.
ಅವಳಿನ್ನು ಮಾತಾಡಲಿಕ್ಕೆ ಟ್ರೈ ಮಾಡ್ತಾಳೆ.
ಹೌದು.
ಫಸ್ಟ್ ಮದುಮಗಳು, ಹಾಗೆ ಸ್ವಲ್ಪ ನರ್ವಸ್ ಆಗ್ತದೆ.
ಹ್ಮ್.
ಹೌದಾ?
ಇನ್ನೆಲ್ಲ ತುಂಬ ಟ್ರೈ ಮಾಡ್ತಾಳೆ. ಅವಳೇ ಒಳ್ಳೆ ಹುಷಾರಾಗ್ತಾಳೆ ವಿಡಿಯೋಕ್ಕೆ.
ಆ.
ಹಾಂ, ಅರ್ಧಾಂಗಿ. ಅದಕ್ಕೆ ಅರ್ಧ ಮಸಾಲೆ ದೋಸೆ ನಿಂಗೆ, ಅರ್ಧ ನಂಗೆ.
ಹ್ಮ್
ನಿನ್ನನ್ನು ಅರ್ಧಾಂಗಿ ಅಲ್ಲ, ಟೆಂಪಲ್ ವಿಡಿಯೋ ಅಲ್ಲ, ಹಾಗೆ ಸ್ವಲ್ಪ ಡೀಸೆಂಟ್ ವಿಡಿಯೋ.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಫುಲ್ಲು ಮರ್ಲಿ. Hi, hello, welcome back to my YouTube channel Viggu Vlogs. ಇನಿ ಕುಡ ಏತೋ ದಿನದ ಬೊಕ್ಕ ಕುಡ ಒಂಜಿ vlog, after marriage the first vlog. ಎಂಕಲ್ನ ಇನಿ ಫಸ್ಟ್ ಲಾಗ್ ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಪ್ಪೆನ ಸನ್ನಿಧಾನದ ಎಂಕುಲು ಸ್ಟಾರ್ಟ್ ಮಾಡ್ತಂದಲ್ಲ. ಅಂತ ದಿಪ್ನಾಗ ಇನ್ನಿತ ಲಾಗುಡು ಸ್ಪೆಷಲ್ ಎಂಟ್ರಿ ಎನ್ನ ಬೋಟಿದಿ. ಅಮ್ಮಿಡಲಿ ಅಮ್ಮಿಡಲಿ
ಹ್ಮ್.
ನೀವಂದ್ಯಾ? ಬಾ ಬಾ ಬಾ.
ಬಾ ಬಾ, ಎನ್ನ ಮರ್ಮಾಲು ಬರೋದಿಲ್ಲ.
ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸಿಂಗ್ ಇನ್ಸ್ಟಾಗ್ರಾಮ್ ಸುರಕ್ಷಾ ವಿಗ್ಗು ಅಂಡರ್ಸ್ಕೋರ್ ಆಚಾರ್ಯ ಪನ್ಪುನ ಇನ್ಸ್ಟಾಗ್ರಾಮ್ ಪೇಜ್ ಉಂಡು.
ಹಾ.
ಪೂರೆಲ್ಲ ಫಾಲೋ ಮಾಡ್ತದೆ.
ಹ್ಮ್.
ಎಂಕಲ್ನ ಮದಿಮೆ ಕೊಂಚ ಆಶೀರ್ವಾದ ಮನ್ಪುಲೆ, ಅದೇ ಒಂಚೂರು ಫಾಲೋವರ್ಸ್ ಆಡು. ಆಮಿ ವಾ.
ಇತ್ತೊರ್ತು ಎಂಕುಲು ರಡ್ಡು ಜನ, ನನ್ನ ಮೂಜಿ ಜನ ಲಾಗ್ ಮಲ್ತೊಂದಿಲ್ಲ ಮಾತೆರ್ಲ.
ಹಾಂ, ನಿಕ್ಲೇನು ಪೂರ ಎಂಟರ್ ನಾನು ನಿಕ್ಲೇನು ಪೂರ ಎಲ್ಲ ಎಂಟರ್ಟೈನ್ಮೆಂಟ್ ಮನ್ಪುವ. ಆಯ್ನತ್ ಬೇಗ ಪೂರ ಎಲ್ಲ ಪೋದು ಸುರಕ್ಷಾ ವಿಗ್ಗು ಅಂಡರ್ಸ್ಕೋರ್ ಆಚಾರ್ಯನ್ ಫಾಲೋ ಮನ್ಪುಲೆ. ಐಟ್ಲ ಎಂಟರ್ಟೈನ್ಮೆಂಟ್ the ಪೂರ ಬರ್ಪುಂಡ
ಹ್ಮ್
ಬರ್ಪುಂಡು.
ಬರ್ಪುಂಡು ಹೊರದಿ ಫೋಟೋ. ಆಮಿ ಹೇಳು, ಎಂತಾದ್ರೊಂದು ಮನದಾಳದ ಮಾತು.
ಹಾ ಹೇಳಿ ಹೇಳಿ.
ದಾದ ಎಂಕುಲು ಮೂಜಿ ಜನ ಒಟ್ಟು ಪೋವೊಂದುಲ್ಲ.
ನಿನ್ನ ಒಂದು ಪೂರ್ವ ಜನ್ಮದ ಪುಣ್ಯ ಇಲ್ಲಿಗೆ ಬಂದದ್ದು ಹೇಳು.
ಹೌದು. ಅಂದ್ ಯಾವ ಇತ್ತೆ.
ಹ್ಮ್
ಸಾಕಾ? ನಾನು ಎಂಕುಲು ದೇವಸ್ಥಾನ ಪಿದರು ಹಾಲ್ ಪಡ್ದು ಎಂಕುಲು ಸ್ಟಾರ್ಟ್ ಮನ್ಪ. ಪೂರೆಲ್ಲ ತೋಂದಿಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ.
ಸಬ್ಸ್ಕ್ರೈಬ್ ಮಲ್ಪುಲೆ.
ಈ ವಿಡಿಯೋದ ಒಂಜಿ ಸ್ಪೆಷಲ್ ಆದ ಒಂಜಿ ಕಮೆಂಟ್ ಮಲ್ತದೆ ನೆತ್ತ ನಿಕಲ್ನ ಒಪಿನಿಯನ್ ಪೂರೆಲ್ಲ ಒಂಜಿ ಎಂಕಲೆಗ್ ಒಂಜಿ ಟೈಪ್ ಮಲ್ತದೆ ತೆರಿಪಾಲೆ. ಓಕೆ, ಪಿದರ್ ಗತಿ ಅಮ್ಮ.
ಓಕೆ, ನನ್ನ ಡೈಲಿ.
ಡೈಲಿ ಜಿ. ಬಾಯ್ ಬಾಯ್.
ಆಯ್ತು.
ದುವ್ಯಾನ್ ಮಾರ ಮೊಕಲ ನನ್ನ ಆತಿಜಿ
ಆಯ್ತು. ಹ್ಮ್. ಇದೊಂದು ಸೈಡ್ ಇದು ಮತ್ತೆ ಅದರ ತುದಿ ಕಾಣ್ತಾ ಇತ್ತು.
ರೆಕಾರ್ಡ್ ಬಾಯ್ ಬಂದು ಪಿದರ್ದೆ.
ಹಾ, ಸರಿ ಸರಿ.
ಹಾಂ, ಸರಿ ಸರಿ. ಹಾಂ ಹಾಂ.
ಹೀಗೆ. ಹೋಗು, ಹೋಗು.
ಡನ್.
ಭಾಗ್ಯದ
ಅಮ್ಮಿ ಬೇಗ.
ಲೈಟ್ ಲೈಟ್ ಬೀಗ ಎಲ್ಲಿ ಉಂಟು? ಹೊರಗೆ ಉಂಟು. ಲೈಟ್ ಹಾಕಿ, ಲೈಟ್ ಆಫ್ ಮಾಡಿ. ಹಾಂ.
ಆಯ್ತು, ಅಲ್ಲಿ ಫ್ಯಾನ್ ಎಲ್ಲ ತೆಗ್ದಿದ್ದೀರಲ್ಲ
ಆಯ್ತು, ಹಾಗೇನೆ ಹೋಗುದು, ಬಾಗಿಲು ಹಾಕ್ಲಿಕ್ಕಿಲ್ಲ.
ಬೇಗ ಈಗ ಉಂಟು ಅಂಡಲ್ಲಿ. ಏ, ನಿನ್ನ ಹೆಲ್ಮೆಟ್ ಇಲ್ಲಿ ಉಂಟಾ?
ಹೆಲ್ಮೆಟ್ ಬೇಡ ಅಂತ ಹೇಳಿ.
ನಂಗೆ ಬೇಡ. ಬೇಡವಾ?
ಇತ್ತ ಮೈಂಡ್ಗೆ ಸೋಕಾವು.
ಹೌದಾ?
ಮತ್ತೆ ಬಂದ ಮೇಲೆ
ಅಲ್ಲ ಅತ್ತೆ, ಅದು ಮೂವರಿಗೆ ಮತ್ತೆ ಕಷ್ಟ ಆಗ್ತದೆ.
ಇಲ್ಲ, ಕಷ್ಟ ಆಗುದಿಲ್ಲ.
ಖಂಡಿತ ಆಗ್ತದಾ?
ಆಗ್ತದೆ. ಹ್ಮ್.
ನಮ್ದು ಬಿ ಎಂ ಡಬ್ಲ್ಯೂ ಅಲ್ಲಿ ಹೋಗುವಾಗ ಏನಾಗ್ಲಿಕ್ಕೆ ಉಂಟು?
ಹಾಗಾದ್ರೆ ಇಲ್ಲಿ ಟೇಬಲ್ ಕಟ್ಟಿಕೊ,
ಟೇವಲ್ ಏನು ನಾವು ನಿಂಗೆ ಟೇವಲ್ ಉಂಟಾ ಕಟ್ಟಲಿಕ್ಕೆ?
ಟೇಬಲ್ ಕಟ್ಟಿಕೊ. ಅದು ಕೂದಲು ಹಾರುದಕ್ಕೂ ಆಗ್ತದೆ, ಮತ್ತೆ ಅಲ್ಲಿ ಹೋಗಿ ತೆಗೆಯುವ.
ಇಲ್ಲ, ಎರಡು ಮಾತಾಡ ಹೇಳು ನೀನು.
ಎಂತ, ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ.
ಅಷ್ಟು ಮಾ ಅಷ್ಟು ಮಾತುಗಾರಿಕೆ ಅವಳು ಒಂದು ಮಾತಾಡದಿದ್ರೆ ಹೇಗೆ?
ಹೊಸದಾಗಿ ಗಂಡನ ಮನೆಗೆ ಮದುವೆಯಾಗಿ ಬಂದಿದ್ದೇನೆ. ಗಂಡನ ಮನೆಯಿಂದ ನಾವೀಗ ದೇವಸ್ಥಾನಕ್ಕೆ ಹೊರಟಿದ್ದೇವೆ.
ಆಗ ಅಮ್ಮ ನೋಡು, ಫುಲ್ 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 ಗ್ರಿಪ್ಪಲ್ಲಿದ್ದಾರೆ ಅವರು.
ಹೌದು, ಮಗ ಸೊಸೆ ಅತ್ತೆ ಎಲ್ಲ ನಾವೆಲ್ಲ ದೇವಸ್ಥಾನಕ್ಕೆ ಹೊರಟಿ ಹೊರಟಿದ್ದೇವೆ.
ಅಮ್ಮನ ವಿಡಿಯೋ ನೋಡೋದು ಎಷ್ಟು ಸಮಯ ಆಯ್ತು ಎಲ್ಲರಿಗೆ ಕೂಡ.
ಅಲ್ಲ, ತುಂಬಾ ಜನ ಕೇಳ್ತಾ ಇದ್ದಾರೆ, ಇನ್ನು ಯಾವಾಗಲೂ ವಿಡಿಯೋ ಮಾಡಿ ಹಾಕ್ತೇವೆ.
ಎಷ್ಟು ಚಂದ ಬರ್ತದೆ ನೋಡಿ. ನೀನಮ್ಮೆ ನಿಂತ್ಕೊಂಡು ಮಾತಾಡು ಮಾತಾಡು.
ಎಂತ ಮಾತಾಡುದು ಈಗ?
ಹ್ಮ್.
ಎಂತಿಲ್ಲ.
ಈಗ ಮಾತಾಡಿ ಮಾತಾಡ್ಲಿಕ್ಕೆ ಒಂದು ಎರಡು ಎಪಿಸೋಡ್ ಆಗ್ಬೇಕಲ್ಲ, ಆಮೇಲೆ ಗ್ರಿಪ್ ಸಿಗ್ತದೆ.
ಮತ್ತೆ. ಹಾ, ಹೌದು. ಹ್ಮ್.
Okay, let's go.
ಚಪ್ಪಲು
Finally ಬತ್ತ ರೀಚ್ ಆಯ. ಆನಲ್ಲ ರೀಚ್ ಆಪನ ಪಂಡ ರಡ್ ರಡ್ ಸರಿತ ರಡ್ ರಡ್ ಸರಿ ರೀಚ್ ಆಪ್ಲೆ ಕಾಂಡು. ಹೊರ ಬತ್ತದ ಅರ್ಧ ವರ್ಷ ಮುಟ್ಟ ಬತ್ತದ ಎಂಕಲ್ ಕೂಡ ರಿಟರ್ನ್ ಹೋಗ್ಲೆ ಕಾಂಡು. ಅಮ್ಮನ ಒಂಜಿ ಬುದ್ಧಿವಂತಿಕೆ.
ಎನ್ನ ಬುದ್ಧಿವಂತಿಕೆ ಯಾನ್ ಆಡ ಪಂತೆ ಆಯನೆ ಮರತು ಬರ್ತೀನಿ.
ಅಮ್ಮಂದು ಬುದ್ಧಿವಂತಿಕೆ, ನಾವು ಪೆದ್ದರದು.
ಇರತ್ತೆ ತಾರಾಯಿ ಕೊರ್ರೆತ್ತುಂಡು ದೇವಸ್ಥಾನಕ್ಕೂ, ಅವು ಇಲ್ಲಡೆ ಬಾಕಿ ಆಂಡು.
ಹ್ಮ್ ಹ್ಮ್
ಐಕ್ ಕೂಡ ಅರ್ಧರ್ದು ಪಿರಪೋದು ತಾರಾಯಿ ಪತ್ತೊಂದು ಅತ್ತ ದಾಲ ತಪ್ಪಾದಿತ್ತುಂಡ ಕ್ಷಮೆ ಕೊರಡು ದೇವೇರ್ ನಂಕ್
ಅವನ್ ಎಂಕಲ್ನ ಬುದ್ಧಿವಂತಿಕೆ ಬಂಡ ಎಂಕಲ್ನ ಎಂಕಲ್ನ ಬುದ್ಧಿವಂತಿಕೆ ಬಂಡ ಅವು ಜನ್ಮ ಜನ್ಮಾಂತರದ ಅಜ್ಜಿಯರು ಪೂರ ಅಮ್ಮ ಕೊರ್ತಿರುವಂತದ್ದು. ಅಮ್ಮ ಇತ್ತೆ ಅಮ್ಮ ಇತ್ತೆ ಚೂಚೂರು ಎಂಕ್ ಕೊರೊಂದಿಲ್ಲೇರು.
ಬರವು.
ಅಂಚಾದ್ ರಡ್ ರಡ್ ಸರಿ ಖಾಲಿ ಪೊಳಲಿ ದೇವಸ್ಥಾನ ಪತ್ತು ನಿಮಿಷ ರೀಚ್ ಆಯ್ರಿ ಪುನಕ ಕುಡ ಗಾಡಿ ಉಂತದ ಅಮ್ಮನ ಆ ಮಲ್ಲಿನ ಸುರಕ್ಷನ್ಲ ಒಂಜಿ ಇಲ್ಲಲ್ಲ ಉಂತಾದ್ ಕುಡ ಯಾನ್ ರಿಟರ್ನ್ ಪೋದು ಇಲ್ಲಡೆ ಪೋದು ತಾರಾಯಿ ಪೂರ ಪತಾರ ಲೆಕ್ಕ ಅಂದ್. ಮದಿಮೆಗೊಂದು ದೀತಿನ ತಾರ ಇಲ್ಲಲ್ಲೇ ಬಾಕಿ ಆದಿತ್ತನ್. ಅಂಚಾದ್ ಕುಡ ಪೋದು ಹೇಳು ಕುಡ ಬತ್ತಿ.
ಬರ್ತೇನೆ.
ಅಂಚ ಏಲಾರಕ್ಕೆ ಎಂಕುಲು ಮೂಲು ರೀಚ್ ಆವಡು ನಿತ್ತಿನಕಲು ಎನ್ಮರಕ್ಕೆ ರೀಚ್ ಆವೊಂದುಲ್ಲ.
ಎನ್ ಮರಕ್ ರೀಚ ಎನ್ ಮರಕ್ಕಿಗೆ ಬಲ್ಪುದ ಪೂಜೆ ಆಂಡ ಅಂದ.
ಆ ಕರೆಕ್ಟ್ ಅಲ್ಲ ಐಕ್ಕೆ ಅವು ಪೋಯ್ ನನ್ನ ಬರ ದೇವಸ್ಥಾನ ಬರ ದೇವಸ್ಥಾನ ರಪ ರಪ ಪೂರ.
ಚಪ್.
ಇರೆಗ್ ಇರ್ನೂದು ಐನೂರು ಇಂಚ ಉಂಡು. ಹದಿನೆಂಟು ಮೊಲಂಡ ದೇವೆರ್ ತುತ್ತಾವನ ಮಲ್ಲ ಸೀರೆ.
ಐಕೆ
ಅವು ಸಾರ ಇರ್ನೂದು ಸ್ಟಾರ್ಟ್.
ಓ ದೇವರಿಗೆ ತುತ್ತವನ ಸೀರಂಡ ಸಾರ ತಿರ್ನುದಿಗೆ ತಮ್ಮ
ಅವು ಮುಲ್ತ ಮೂರ್ತಿ.
ಹ್ಮ್ ಅವು
ಆವಾ ಆವಾ ದೇವರಿಗೆ ತುತ್ತವನ ಕೊಟ್ಟು
ಓ ಅವು ಕಲ್ಲರ್ ಕಲ್ಲರ್
ಅಮ್ಮಿ ನೋಡಿ ಯಾವ್ದಾಗ್ಬೋದು ಹೇಳು.
ಹಸಿರು ಇರ್ಲಿ.
ಹಸಿರಾಯ್ತಾ?
ಹ್ಮ್
ಹ್ಮ್.
ಇಂದಾವ ಪಚ್ಚ.
ಆಪ ಅದಾಯ್ತಾ ಇದಾಯ್ತು ಈ ಹಸಿರಾಯ್ತಾ ಈ ಹಸಿರಾಯ್ತಾ?
ಈ
ಅರಶಿನ ಕುಂಕುಮ ಕಾಜಿ ಕೊರ್ತಾನೆ.
ಹಾ ಆವ
ಸೂಜಿಲ್ಲ.
ಹಾ ಹೂ ತಮ್ಮ ಪೂಜೆ.
ಅದು ಹೂದೇ ತನಕ ದೇವಸ್ಥಾನಕ ಒಂದೊಂದು ಜಾಡು.
ಹಾ ಹ್ಮ್
ಬೊಕ್ಕ ರಸೀದಿ ಮಲ್ಪೊಡು.
ಓ ಅವಳ ರಶೀದಿ
ರಶಿದಿನ.
ಹಾಂ
ಮಲ್ಕೊಡ.
ಸೀರೆಗ್ ಒಂಜಿ ಹಾಂ.
ಕೌಂಟ್ರ್ ಅತೆ ಆವ ಸೀರೆ ಗಂಧತೆ.
ಹಾಂ
ಹ್ಞೂ ಹ್ಞೂ ಸಾವಿರದ ಇನ್ನೂರು.
ತಗೊಳ್ಳಿ ತಗೊಳ್ಳಿ ಕೈಯಲ್ಲಿ
ಹಾಂ
ಬಳೆಲ್ಲ ಆಯ್ತು.
ಹಾಂ, ಪೂರ ಉಂಟು. ಹಾಂ,
ಉಂಡಾಯ್ತು.
ಈಗ ಅಮ್ಮಿ ಒಂದು ವಿಡಿಯೋ ಮಾಡ.
ಕುಂಕುಮ ಪೂರ ಉಂಡತ್ತೆ.
ಪೂರ ಉಂಟು.
ಹಾಗೆ ಮಾಡಬೇಡ, ಸ್ಟ್ರೈಟ್ ಮಾಡಬೇಡ. ಅಮ್ಮ ಪೂತ ಪೂತ ತಿನ್ನಿ ಅಮ್ಮ ಊತಕ್ಕೋ. ನಾನು ನೆಕ್ಸ್ಟ್ ಪೂತಾಳಿಗೆ
ಅತ್ತೆ ಮಲ್ಲಿಗೆ ಇರ್ಲಿ, ಮಲ್ಲಿಗೆ ಪರವಾಗಿಲ್ಲ, ಇರ್ಲಿ ಸ್ವಲ್ಪ.
ಮಲ್ಲಿಗೆ ರೇಟ್ ಕೇಳು ಫಸ್ಟಿಗೆ.
ಏತು
ಮಲ್ಲಿಗೆ ಏತಣ್ಣ?
ಐನೂರಿಗೆ ತಂದು
ಇರ್ಲಿ ಇರ್ಲಿ ಅತ್ತೆ, ಇರ್ಲಿ.
ಹ? ಇರ್ಲಿಯಾ?
ಹಾ, ಇದು ಬನ್ನಿ.
ನಕ್ಕೇತು ಆತನ ಆತನ
ಐನೂರಿಗೆ
ಮಲ್ಲಿಗೆ ನಾವು ಪಾಶ್ ಕಾಸ್ಟ್ಲಿ ದೆ ಅತೆ ಅಂದು ಮಲ್ಲ ಮದುವೆಗೆ ಏಳ್ನೂತ್ತೈವತ್ತುಂಡು.
ಕೊಟ್ಟೆಲ್ಲ. ಹಾ, ಹಾ, ನಮ್ಮ
ಹ್ಞೂ ಹಾಂ, ನಮ್ಮ ಮದುವೆಗೆ, ಸಾರಿ, ನಮ್ಮ ಮದುವೆಗೆ ಏಳ್ನೂರ ಐವತ್ತಿತ್ತು, ಇವತ್ತು ಐನೂರು ರೂಪಾಯಿ.
ನೀರಾಗದಾಗೆ ಆಯ್ತು.
ಆಯ್ತು ಕುಂಕುಮ ಅಮ್ಮ ಅತ್ತ ನಿಖಲ್
ಆ ಪೂರ ಉಂಡಾಯ್ತು.
ಒಟ್ಟಿಗೆ ಉಂಟು.
ಒಂಜಿ ಎತ್ತ ಪಂಡರತ
ಒಂದು ಪಾವು ಅಂತ.
ನಾನು ಒಂದು ಪೌಂಡ್ ಅಂತ ಹೇಳಿದ್ರೆ ಇದ್ರಲ್ಲಿ ಉಂಟಲ್ಲ ಅಲ್ಲ, ಒಂದು ಪೌಂಡ
ಅಲ್ಲ, ನಿಖಲೆ ಕಡ ಅಂಚ ಬನ್ನಿ ಅಲ್ಲ.
ಹೌದು,
ಬೇತೇನೆ ತಗೊಂಡು
ದೇತನ್ ದೇತನ್ ದೇತನ್ಲೆ ಕೇಳ್ನಿ.
ಅದು ಎಂತ ಹೇಳಿದ್ರ?
ಜಾಸ್ತಿ ಪೂರ.
ಆವ್ ಸರಿ, ಈಗ ಕೊಡು, ತೆಗಿ ಇದರ ಸೈಡ್ ಇದೆ ನೋಡಿ ತೆಗಿ.
ಎಂತನು ನಾನು ಹಣ್ಣುಕಾಯಿ ಜೋಡಿ ಹಣ್ಣುಕಾಯಿ ಯಾವುದು ತಮ್ಮ? ತಮ್ಮ ಜೋಡಿ ಹಣ್ಣುಕಾಯಿ ಯಾವುದು?
ಹಾಂ
Thank you.
ಹಾಂ
ಅಲ್ಲೇ ಉಂಡಾ ಮೂಲುಂಡಾ? ಹರಿವಣ್ಣ ತಗೊಂಡಿದ್ದಾನೆ.
ಇಲ್ಲ, ಅರಿವನ್ನು ತರಲಿಲ್ಲ ನಾನು. ರೀಚಾರ್ಜ್ ಅಲ್ಲ ನಾವು ಫೈನಲ್.
ಎಸ್,
ಇದು ಮತ್ತೆಂತ
ಆ ತೆಂಗಿನಕಾಯಿ.
ತೆಂಗಿನಕಾಯಿ.
ಹಾಂ, ನನ್ನ ಫೋನ್ ಪೂರ ಸೈಲೆಂಟ್ ಮಾಡ್ಬಿಡ್ಲೆ. ಆಯಿತು, ನಮ್ಮದೆಲ್ಲ ಮದುವೆ ಲೆಕ್ಕದಲ್ಲಿ ಹೇಳಿದಂಥ ಸೇವೆಗಳನ್ನೆಲ್ಲ ಸನ್
ಹಾಂ
ಕೊಟ್ಟು
ಕೊಟ್ಟು ಬಂದ್ವಿ ದೇವರಿಗೆ. ಹಾಗಾಗಿ ಮನಸ್ಸಿಗೊಂದು ನೆಮ್ಮದಿಯ ಮನೋಭಾವ ಮನಸ್ಸಿನಲ್ಲಿ.
ಹಾಂ,
ಹೇಗೆಂತ ಉಚ್ಚಾರಣೆ ಎಲ್ಲ ನನ್ನದು ಅಲ್ಲ, ನೀನು ಮಾತಾಡಿದ ಕಮ್ಮಿ ಆಯ್ತು ಆ್ಯಕ್ಚುಲಿ.
ಸೂಪರ್. ಇನ್ನು ನೆಕ್ಸ್ಟ್.
ಅವಳಿನ್ನು ಮಾತಾಡಲಿಕ್ಕೆ ಟ್ರೈ ಮಾಡ್ತಾಳೆ.
ಹೌದು.
ಫಸ್ಟ್ ಮದುಮಗಳು ಹಾಗೆ ಸ್ವಲ್ಪ ನರ್ವಸ್ ಆಗ್ತದೆ,
ಹ್ಮ್.
ಹೌದಾ?
ಇನ್ನೆಲ್ಲ ತುಂಬ ಟ್ರೈ ಮಾಡ್ತಾಳೆ. ಅವಳೇ ಒಳ್ಳೆ ಹುಷಾರಾಗ್ತಾಳೆ ವಿಡಿಯೋಕ್ಕೆ.
ಆ.
ಮತ್ತು ನಾನು ಹಾಂ ನನಗೆ ನನ್ನನ್ನು ಕರೆದದ್ದು ಅಂತೇಳಿ ಒಮ್ಮೆ ಲೋಕ ಇಲ್ಲ ಮಾರ್ರೆ ನನಗೆ.
ಇಲ್ಲ ಇಲ್ಲ.
ಹಾಂ
ಹಾ.
ಪಾಸಲ್ಲ. ಇನ್ನು ಇಲ್ಲಿಂದ ನಮ್ಮದು ಹೋಟೆಲಿಗೆ ಹೋಗಿ ಅಲ್ಲಿ ಒಂದು ತಿಂಡಿ ತಿಂದು, ಈಗ ಆಲ್ರೆಡಿ ಲೇಟ್ ಆಯಿತು ತಿಂಡಿ ತಿನ್ನೋದು.
ತಿಂಡಿ ತಿಂದು
ಇನ್ನು ತಿಂಡಿ ಎಲ್ಲ ತಿಂದು ಇಲ್ಲಿಂದ ಹೊರಡಬೇಕು. ಜಸ್ಟ್ ಒಂದು ಐದು ಹತ್ತು ನಿಮಿಷ ದೇವಸ್ಥಾನಕ್ಕೆ ರೀಚ್ ಆಗಲಿಕ್ಕಿರುವಾಗ ತೆಂಗಿನಕಾಯಿ ಮನೆಯಲ್ಲಿ ಬಾಕಿ ಅಂತ ಹೇಳಿ ನೆನಪಾಯಿತು.
ಪರವಾಗಿಲ್ಲ.
ವಾಪಸ್ ನಮ್ಮನ್ನು ಅರ್ಧದಲ್ಲಿ ನಿಲ್ಲಿಸಿ ಅವನು ವಾಪಸ್ ಹೋಗಿ ತೆಂಗಿನಕಾಯಿ ತಂದು ಆದಷ್ಟು ಬೇಗ ಬಂದೆವು.
ಹಾ. ಹ್ಮ್.
ಹರಕೆ ಎಲ್ಲ ಕೊಟ್ಟಾಯಿತು, ಪೂಜೆ ಎಲ್ಲ ಆಯಿತು, ಇನ್ನು ಹೊರಡುವ ಇನ್ನು ಹೊರಡುವ.
ಓಕೆ ಸರಿ, ಇನ್ನು ಹೊರಡುವ, ಇನ್ನು ಹೋಟೆಲಿಗೆ ಹೋಗುವ. ಓಕೆ,
ಓಕೆ.
ನಾನು ಬೇಡ ಬೇಡ ಹೇಳುವಾಗ ಕೂಡ ವಿಡಿಯೋ ಮಾಡು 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 ಅಂತ ಹೇಳಿ ತಿಂತ ಇರೋದು. ಅಮ್ಮಿ ಸಾಕ, ಮಾಡು ಮಾಡು ಅಂತ ಹೇಳಿದೆ ಅತ್ತೆ.
ಆಯ್ತು. ಅತ್ತೆ ಅತ್ತೆ
ದೇವಸ್ಥಾನ ಬತ್ತ ಖಾಲಿ ಬಂದಿದ್ದು ಬೈತ ದೇವಸ್ಥಾನಕ್ಕೆ ಪೋದು ತಿಂಡಿ ತಿನ್ಕಂದದ್ದು ಅಂಚಂತೆ ಹೋಟೆಲ್ ಚಾ ತಿಂಡಿ ತಿಂದೊಂದಿಲ್ಲ.
ಅಮ್ಮಗೆ ಮಸಾಲೆ ದೋಸೆ, ಎಂಕ್ ಇಡ್ಲಿ ವಡೆ, ಅಮ್ಮಿಗೆ ಇಡ್ಲಿ ವಡೆ.
ಮಸಾಲೆ ದೋಸೆ.
ಆಯ್ತಲ್ಲ, ಸಾಕಲ್ಲ? ಆಫ್ ಮಾಡ್ಬೇಕಾ? ಹಾಂ, ಇನ್ನು ಆಫ್ ಮಾಡುದಿಲ್ಲ ನಾನು.
ಯಾಕೆ?
ನಿನ್ನೆಲ್ಲ ತಿಂದು ಖಾಲಿಯಾಗಿ ಪ್ಲೇಟ್ ತೊಳೆದು ಕೊಟ್ಟ ಮೇಲೆ ಆಫ್ ಮಾಡ್ತೀನಿ. ಹಾಂ.
ಪ್ಲೇಟ್ ತೊಳೆದು ಕೊಟ್ಟಿದ್ದೆ.
ಹಾಂ, ಇದು ಮನೆ ಅಲ್ಲ ಅಲ್ಲ, ಒಂದು ಮಸಾಲೆ ದೋಸೆ. ಹಾಂ, ಇನ್ನೊಂದು ಹೇಳಿದೆ ಮಸಾಲೆ ದೋಸೆ ತಿಂತೀಯಲ್ಲ, ಕಾಲ್ ಮಾಡಿ ತಿನ್ನುವ.
ಅರ್ಧ.
ಹಾಂ, ಅರ್ಧ ಅಂಗಿ, ಅದಕ್ಕೆ ಅರ್ಧ ಮಸಾಲೆ ದೋಸೆ ನಿಂಗೆ, ಅರ್ಧ ನಂಗೆ.
ಹ್ಮ್.
ನಿನ್ನನ್ನು ಅರ್ಧ ಅಂಗಿ ಅಲ್ಲ. ಹಾಂ,
ಹೌದು.
ಇವತ್ತಿದ್ದು ವಿಡಿಯೋ ಸ್ವಲ್ಪ ಡೀಸೆಂಟ್ ವಿಡಿಯೋ, ಸ್ವಲ್ಪ ಡಿವೋಷನಲ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಫನ್ ವಿಡಿಯೋಸ್ ಎಲ್ಲ ಬರ್ಬೋದಲ್ಲ.
ನಾವು ಪ್ರೇಮಲ್ಲಿ ಬರ್ತೇವೆ.
ಇವತ್ತಿದ್ದಂದ್ರೆ ಟೆಂಪಲ್ ವಿಡಿಯೋ ಅಲ್ಲ, ಹಾಗೆ ಸ್ವಲ್ಪ ಡೀಸೆಂಟ್ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಫುಲ್ಲು ಮರ್ಲಿ. ಹಾಂ, ಎಂತ ಏ ಅಂತ ಹ್ಞೂ
ಹ್ಮ್. ಸಾಕು.
ಸಾಕ, ಸ್ಟಾಪ್ ಮಾಡೋದಾ?